ಚಿತ್ರದುರ್ಗ ತಾಲೂಕಿನ ಭರಮಸಾಗರ ಠಾಣಾ ವ್ಯಾಪ್ತಿಯಲ್ಲಿ ಖಾಸಗಿ ಶಾಲೆ ಶಿಕ್ಷಕನ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಪ್ರತಿಷ್ಠಿತ ಮಠಕ್ಕೆ ಸೇರಿದ ಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಡಿ ಕೇಸ್ ದಾಖಲಾಗಿದೆ. ಆರು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಕೋಣೆಗೆ ಕರೆದು ಕಿರುಕುಳ ನೀಡಿದ ಆರೋಪದಡಿ ಕೇಸ್ ದಾಖಲಾಗಿದೆ. ಶಾಲೆ ಆಡಳಿತ ಸಮಿತಿ ಭರಮಸಾಗರ ಠಾಣೆಗೆ ದೂರು ಸಲ್ಲಿಸಿದೆ. ಆರೋಪಿ ಶಿಕ್ಷಕ ರಂಗಣ್ಣನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ರಂಜಾನ್ ತಿಂಗಳಿನಲ್ಲಿ ಅಲ್ಪಸಂಖ್ಯಾತ ಶಾಲಾ ವಿದ್ಯಾರ್ಥಿಗಳ ವೇಳಾಪಟ್ಟಿ ಬದಲು ಮಾಡಿದ್ದಕ್ಕೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಇದು ಅಲ್ಪಸಂಖ್ಯಾತ ಸಮುದಾಯದ ಓಲೈಕೆಯಾಗಿದೆ. ನಾಳೆ ಇದೇ ರೀತಿ ಹಿಂದೂ ಸಮಾಜದ ವಿದ್ಯಾರ್ಥಿಗಳಿಗೂ ಕೊಡಿ ಅಂತ ಕೇಳಬೇಕಾಗತ್ತೆ ಅಂತ ಹೇಳಿದ್ರು. ಮಕ್ಕಳಲ್ಲಿ ಕೂಡ ಬೇರೆ ರೀತಿಯ ಭಾವನೆ ಬಿತ್ತುವ ಯತ್ನವಾಗಿದೆ. ರಂಜಾನ್ ಸಂದರ್ಭದಲ್ಲಿ ಇಂತಹ ತೀರ್ಮಾನ ತೆಗೆದುಕೊಂಡ್ರೆ ನಾಳೆ ಹಿಂದೂಗಳ ಅನೇಕ ಹಬ್ಬಗಳ ಸಂದರ್ಭಗಳಲ್ಲಿ ಕೂಡ ಇದೇ ರೀತಿ ನೀತಿ ಅನುಸರಿಸಲು ಕೇಳಬೇಕಾಗತ್ತೆ ಅಂತ ಹೇಳಿದ್ರು. ನೂರಕ್ಕೆ ನೂರರಷ್ಟು ಇದು ಓಲೈಕೆ ರಾಜಕಾರಣವಾಗಿದೆ, ಇದು ಕೊನೆ ಆಗಬೇಕೆಂದು ಯತ್ನಾಳ್ ಹೇಳಿದ್ರು.
ಸರ್ಕಾರದ ವೇಳಾಪಟ್ಟಿಯಲ್ಲಿ ಬದಲಾವಣೆ ಮಾಡೋದು, ಅಲ್ಪಸಂಖ್ಯಾತ ಮಕ್ಕಳಿಗೆ ವಿಶೇಷವಾದಂಥ ಅನುಮತಿ ಕೊಡುವುದು, ಮತ್ತು ಹಾಗಾದರೆ ಹಿಂದೂಗಳದ್ದು ಸಾಕಷ್ಟು ಹಬ್ಬ ಇವೆ. ಅಥವಾ ಗಣೇಶ ಚತುರ್ಥಿ ಇದೆ, ದೀಪಾವಳಿ ಇದೆ, ವಿಜಯದಶಮಿ ಇದೆ. ಈ ಸಂದರ್ಭದಲ್ಲಿ ಸಹ ಅನೇಕ ಸಲ ಹಿಂದೂ ದೇವ ಧರ್ಮಗಳ ಹಬ್ಬಗಳಲ್ಲಿ ಸಹಿತ ಪರೀಕ್ಷೆಗಳನ್ನ ಇಡ್ತಾರೆ ಉದ್ದೇಶಪೂರ್ವಕವಾಗಿ. ಈ ರೀತಿ ಸರ್ಕಾರ ಒಂದು ಕೋಮನ್ನು, ಒಂದು ವರ್ಗವನ್ನು ಖುಷಿಪಡಿಸ್ಲಿಕ್ಕೆ, ಅವ್ರನ್ನ ಒಂದು ರೀತಿ ನಾವು ನಿಮ್ಮ ಪರ ಇದೀವಿ ಅಂತ ಒಂದು ಸಂದೇಶ ಕೊಡಲಿಕ್ಕೆ ಇವತ್ತೇನು ರಾಜ್ಯ ಸರ್ಕಾರ ವೇಳಾಪಟ್ಟಿಯನ್ನೇನು ಬದಲಾವಣೆ ಮಾಡಿದೆ, ನಿಜಕ್ಕೂ ಒಂದು ಜಾತ್ಯತೀತ ಅತ್ತೇನು ಕರ್ಕೊಂಡಂಥ ಕಾಂಗ್ರೆಸ್ನವರು ಜಾತ್ಯತೀತ ಅಂದರೆ ಎಲ್ಲರಿಗೂ ಸಮಾನವಾದಂಥ ಒಂದು ವ್ಯವಸ್ಥೆ ಇರಬೇಕು. ಇವ್ರು ಬಿಟ್ಟು ಮುಸ್ಲಿಂ.
ಸಾಗರ ಮಾರಿಕಾಂಬಾ ಜಾತ್ರೆಯಲ್ಲಿ ದೇವಿಯ ದರ್ಶನ ಪಡೆದು ಹೊರಡುವಾಗ ಕಾಂಗ್ರೆಸ್ ಹಿರಿಯ ನಾಯಕ ಕಾಗೋಡು ತಿಮ್ಮಪ್ಪ ಕುಸಿದು ಬಿದ್ದಿದ್ದಾರೆ. ತಕ್ಷಣವೇ ಆಂಬ್ಯುಲೆನ್ಸ್ ಮೂಲಕ ಸಾಗರದ ಉಪವಿಭಾಗೀಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ಬಿಪಿ ಸಮಸ್ಯೆಯಿಂದ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಕುಸಿದು ಬಿದ್ದಿದ್ದಾರೆ ಅಂತ ವೈದ್ಯರು ತಿಳಿಸಿದರು. ರಾಮನಗರದ ಚನ್ನಪಟ್ಟಣ ತಾಲೂಕಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿಗೆ ರೈತರು ಕಂಗಾಲಾಗಿದ್ದಾರೆ. ಕಾಡಾನೆ ಹಾವಳಿಗೆ ಬೇಸತ್ತ ರೈತರು ಚನ್ನಪಟ್ಟಣ ಕಬ್ಬಾಳು ಮುಖ್ಯ ರಸ್ತೆ ತಡೆದು ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾಡಾನೆ ಹಾವಳಿ ನಿಯಂತ್ರಿಸುವಲ್ಲಿ ಅರಣ್ಯ ಇಲಾಖೆ ವಿಫಲವಾದ ಆರೋಪದಡಿ ರೈತರು ಕಿಡಿಕಾರಿದ್ದಾರೆ. ಬಿವಿಹಳ್ಳಿ, ಅರಳಾಳು ಸಂದ್ರ, ಸಿಂಗರಾಜಿಪುರ ಸೇರಿ ಹಲವು ಹಳ್ಳಿಗಳಲ್ಲಿ ಕಾಡಾನೆ ಹಾವಳಿ ಮುಂದುವರೆದಿದೆ. ರಾತ್ರಿ ವೇಳೆ ಜಮೀನಿಗೆ ಲಗ್ಗೆ ಇಟ್ಟು ಬೆಳೆನಾಶ ಮಾಡುತ್ತಿವೆ. ಸ್ಥಳಕ್ಕೆ ಡಿಸಿಎಫ್ ರಾಮಕೃಷ್ಣಪ್ಪ ಭೇಟಿ ನೀಡಿದ್ರು. ಈ ವೇಳೆ ಅರಣ್ಯ ಅಧಿಕಾರಿಗಳನ್ನ ರೈತರು ತರಾಟೆಗೆ ತೆಗೆದುಕೊಂಡ್ರು. ಸ್ಥಳಕ್ಕೆ ಚನ್ನಪಟ್ಟಣ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ರೈತರ ಮನವೊಲಿಸಿದ್ರು.
ಬೇವಿನ ಮರದಲ್ಲಿ ಬರುತ್ತಿರುವ ಹಾಲು ಸಿಹಿಯಾಗಿದ್ದು ಪ್ರಕೃತಿ ವಿಸ್ಮಯ ಎನ್ನಲಾಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಕುರಟ್ಟಿ ಹೊಸೂರು ಗ್ರಾಮ ರೈತನೊಬ್ಬ ಹಾಲು ಕುಡಿದು ಸಿಹಿಯಾಗಿದೆ ಅನ್ನೋ ವಿಡಿಯೋ ವೈರಲ್ ಆಗಿದೆ. ಬೇವಿನ ಮರ ಕಹಿ ಆದ್ರೆ ಬರ್ತಿರುವ ಸಿಹಿ ಹಾಲಿನಿಂದ ವಿಸ್ಮಯವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.